ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನುಗ್ಗೆ ಸೊಪ್ಪಂತೂ ಎಲ್ಲರೂ ತಿಂದಿರ್ತೀರ, ಆದರೆ ಅದರಿಂದ ಇವತ್ತು ನಾನು ಎರಡು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಅದು, ಎರಡು ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ ರೈಸ್ ಜೊತೆಗೆ. ಸೊ ಇವತ್ತು ನುಗ್ಗೆ ಸೊಪ್ಪಿನ ದಾಲನ್ನು ಫಸ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಎರಡು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ಖಂಡಿತವಾಗ್ಲೂ ಈ ರೆ ವಿಡಿಯೋನ ಕೊನೆ ತನಕ ನೋಡಿ. ನುಗ್ಗೆ ಸೊಪ್ಪಿನ ತೊವೆ ಮಾಡೋದಕ್ಕೆ ತೊಗರಿಬೇಳೆ ಮತ್ತು ನುಗ್ಗೆ ಸೊಪ್ಪು, ಟೊಮೆಟೊ ಹಣ್ಣು, ಉಪ್ಪು. ಫಸ್ಟು ತೊಗರಿಬೇಳೆ ಮತ್ತು ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದಾದ ನಂತರ ಅದಕ್ಕೆ ಟೊಮೆಟೊ ಹಣ್ಣು, ಉಪ್ಪು, ಆಮೇಲೆ ಅರಿಶಿಣ ಪೌಡರ್ ಮತ್ತು ಹಿಂಗಿನ ಪುಡಿ ಇರುತ್ತಲ್ವ, ಇಂಗು ಹೇಳ್ತೀವಿ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಖಂಡಿತವಾಗ್ಲೂ ಇದನ್ನು ಇಂಗಿನ ಹುಡಿನ ಇದರಲ್ಲಿ ಹಾಕಿ ಹಾಕಿ ತುಂಬಾ ರುಚಿಯಾಗಿರುತ್ತೆ. ಇದೊಂದು ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ತೊಗರಿಬೇಳೆ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಇದನ್ನು ಮ್ಯಾಶರ್ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ತೀನಿ ನಾನು. ಒಂದು ಸ್ವಲ್ಪ ಚೆನ್ನಾಗಿ ಇದು ಸಾಫ್ಟ್ ಆಗಬೇಕು ಅಂಥೇಳಿ ಮಕ್ಕಳಿಗೆಲ್ಲ ಕೊಡ್ತೀನಲ್ವ, ಸೊ ಅವ್ರಿಗೆ ಬಾಯಲ್ಲಿ ಏನಾದರೂ ಸಿಕ್ಕಿದ್ರೆ ಅಷ್ಟು ತಿನ್ನಲ್ಲ, ಅದಕ್ಕೋಸ್ಕರನೇ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತೀನಿ. ತೊವೆ ಅಂತ ಹೇಳಿದ್ರೆ ಇದೇ ರೀತಿಯಾಗಿ ಇರಬೇಕು. ನಿಜವಾಗ್ಲೂ ಇದು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಕ್ವಿಕ್ ರೆಸಿಪಿ, ನಾನು ಎರಡು ರೆಸಿಪಿನ ಏನು ಶೇರ್ ಮಾಡ್ತಾಯಿದ್ದೀನಿ, ತುಂಬ ಕ್ವಿಕ್ಕಾಗಿ ಮಾಡುವಂಥದ್ದು. ಇದಕ್ಕೆ ಒಂದು ತುಪ್ಪದ ಒಗ್ಗರಣೆ ಕೊಟ್ಬಿಡ್ತೀನಿ, ಎಣ್ಣೆ ಎಲ್ಲೂ ಉಪಯೋಗಿಸ್ಲಿಲ್ಲ. ತುಪ್ಪ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಡ್ತೀನಿ. ಇದು ಕುದೀತಾ ಇರೋ ಬೇಳೆ ಸಾರಿಗೆ ಹಾಕ್ಕೊಂಡ್ಬಿಡ್ತೀನಿ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಕಡಿಮೆ ಅನಿಸಿದ್ರೆ ಹಾಕ್ಕೊಂಡ್ಬಿಡಿ. ಖಾರ ನಾನೆಲ್ಲೂ ಯೂಸ್ ಮಾಡಿಲ್ಲ. ತೊವೆ ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಜಾಸ್ತಿ ಏನು ಖಾರ ಎಲ್ಲ ಇರೋದಿಲ್ಲ. ಬೇಕಾದರೆ ಹಸಿಮೆಣಸಿನ್ಕಾಯಿನ ಬಳಸ್ಕೊಳ್ಬೋದು ಬೇಯಿಸ್ಕೊಳ್ಬೇಕಾದ್ರೆ, ಬಟ್ ನಾನು ಹಸಿಮೆಣಸಿನ್ಕಾಯಿ ಕೂಡ ಹಾಕಲಿಲ್ಲ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ತುಪ್ಪ ಹಾಕ್ಕೊಂಡಿರೋ ತೊವೆ, ನುಗ್ಗೆ ಸೊಪ್ಪಿನ ತೊವೆ ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ತೊವೆ ಮಾಡಿ ಕುದೀತಾ ಇದೆ, ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಇನ್ನೊಂದು ಪಲ್ಯ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಎಣ್ಣೆ. ಬಿಸಿ ಆದ ತಕ್ಷಣ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಫುಲ್ ಫ್ರೈ ಆಗೋಷ್ಟು ಮಾಡ್ಕೊಳ್ಬೇಕಾಗತ್ತೆ. ನುಗ್ಗೆ ಸೊಪ್ಪು ಆ್ಯಕ್ಚುಲಿ ನಾವು ವರ್ಷಕ್ಕೆ ಒಂದು ಸಲನಾದರೂ ತಿನ್ನಬೇಕು, ತುಂಬಾ ಹೆಲ್ತಿಗೆ ಒಳ್ಳೆಯದು. ಇಲ್ಲಿ ಉಡುಪಿ ಕಡೆ ಎಲ್ಲ ಸೀಮಂತದಲ್ಲಿ ನುಗ್ಗೆ ಸೊಪ್ಪಿನ ಪಲ್ಯ ಅಂತೂ ಪ್ರೆಗ್ನೆಂಟ್ ಇದ್ದವ್ರಿಗೆ ಹಾಕೇ ಹಾಕ್ತಾರೆ. ರೀಸನ್ ಯಾಕಂತ ಹೇಳಿದ್ರೆ ನುಗ್ಗೆ ಸೊಪ್ಪಲ್ಲಿ ಅಷ್ಟೊಂದು ಒಳ್ಳೆ ಗುಣಗಳಿದೆ, ನಾವು ಯಾವಾಗಲೂ ತಿನ್ನೋದಿಲ್ಲ, ಅಟ್ಲೀಸ್ಟ್ ಪ್ರೆಗ್ನೆನ್ಸಿಯಲ್ಲಾದರೂ ತಿನ್ನಲೇಬೇಕಂತೇಳಿ ಇವರು ಬ ಹಾಕೇ ಹಾಕ್ತಾರೆ, ಕಂಪಲ್ಸರಿಯಾಗಿ ತಿನ್ನಲೇಬೇಕು ಅಂತೇಳಿ. ಅಟ್ಲೀಸ್ಟ್ ಶಾಸ್ತ್ರಕ್ಕಾದರೂ ಒಂದು ಸ್ವಲ್ಪನಾದರೂ ಮಾಡೇ ಮಾಡ್ತೀವಿ ಇಲ್ಲಿ ಸೀಮಂತದಲ್ಲಿ. ಸೊ ಅದು ಯೋಚನೆ ಮಾಡಿ ಎಷ್ಟು ಒಳ್ಳೆಯದು ನುಗ್ಗೆ ಸೊಪ್ಪು. ನಾವು ನಮ್ಮ ಹತ್ತಿರ ಇರೋದನ್ನು ಜಾಸ್ತಿ ಯೂಸೇ ಮಾಡೋಲ್ಲ, ಬೇರೆ ಬೇರೆ ಸೊಪ್ಪು ಎಲ್ಲೆಲ್ಲಿಂದ ಹುಡ್ಕೊಂಡು ಬರ್ತೀವಿ. ನುಗ್ಗೆ ಸೊಪ್ಪಂತೂ ಈಸಿಯಾಗಿ ಸಿಗುತ್ತೆ. ಸೊ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಈರುಳ್ಳಿ ಫ್ರೈ ಆದ ತಕ್ಷಣ ನಾನು ಅದಕ್ಕೆ ಆಲೂಗಡ್ಡೆ ಹಾಕಿಬಿಟ್ಟು ಹೈ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಇವಾಗ ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಮೊದಲು ಹಾಕೊಳ್ಳೋ ಅಗತ್ಯ ಇಲ್ಲ, ಈರುಳ್ಳಿ ಮತ್ತು ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆದ ನಂತರ ಆಲೂಗಡ್ಡೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಫ್ರೈ ಆಗ್ತಾ ಆಗ್ತಾನೆ ಬೆಂದುಬಿಟ್ಟಿದೆ. ಅದಾದ ಮೇಲೆ ಟೊಮೆಟೊ ಹಣ್ಣು ಮತ್ತು ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ನುಗ್ಗೆ ಸೊಪ್ಪು ಇದು ಬೇಯೋದಕ್ಕೆ ಜಾಸ್ತಿ ಏನು ಟೈಮೇ ತಾಗಲ್ಲ, ಒಂದು ಐದು ನಿಮಿಷದಲ್ಲಿ ನುಗ್ಗೆ ಸೊಪ್ಪು ಪಾಲಕ್ಕೆಲ್ಲ ಹೇಗೆ ಬೆಂದುಬಿಡುತ್ತೆ ನೋಡಿ, ಅದೇ ರೀತಿಯಾಗಿ ಬೆಂದುಬಿಡುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಹಾಕ್ಕೊಂಡು ಹಾಕ್ಕೊಳ್ತೀನಿ. ಅದಾದ ನಂತರ ಖಾರಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿಣ ಪೌಡರ್ನ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಮಸಾಲೆ ಕೂಡ ನಾನು ಮೈಲ್ಡಾಗಿ ಇಟ್ಕೊಂಡಿದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಅಂತೇಳಿದರೆ ಇದು ಗೊತ್ತಿಲ್ಲ, ನುಗ್ಗೆ ಸೊಪ್ಪು ಹಾಕೋದಕ್ಕೂ ಏನೋ ಗೊತ್ತಿಲ್ಲ, ತುಂಬಾ ರುಚಿಯಾಗಿರುತ್ತೆ ನೋಡಿ. ಹಾಕಿ ನಾನು ಮಿಕ್ಸ್ ಮಾಡಿದ ತಕ್ಷಣ ಅಷ್ಟೇ ನುಗ್ಗೆ ಸೊಪ್ಪೆ ಎಲ್ಲ ಮಿಕ್ಸ್ ಆಗೋಯ್ತು, ಅಷ್ಟೊಂದೇನು ಕಾಣ್ತಾ ಇಲ್ಲ. ಇದನ್ನು ಒಂದು ಸ್ವಲ್ಪ ಮುಚ್ಚಿ ಒಂದು ಮೂರು ನಾಲ್ಕು ನಿಮಿಷ ಬಿಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಿ ಆಗಿದೆ. ಸೊ ಅನ್ನ ಬಿಸಿ ಬಿಸಿ ಅನ್ನದ ಜೊತೆ ನಾನು ನುಗ್ಗೆ ಸೊಪ್ಪಿನ ತೊವೆ ಹಾಗೆ ನುಗ್ಗೆ ಸೊಪ್ಪಿನ ಪಲ್ಯ ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ.